ಪಂಚಮಸಾಲಿ ಲಿಂಗಾಯತ ಸಮುದಾಯವನ್ನ ಹಿಂದುಳಿದ ಪ್ರವರ್ಗ ಟು ಎಗೆ ಸೇರಿಸಬಾರದು ಅಂತ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಮಂಡ್ಯ ಜಿಲ್ಲಾ ಶಾಖೆ ವತಿಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾವಣೆಗೊಂಡು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಿದ ಹಿಂದುಳಿದ ಒಕ್ಕೂಟ, ಸರ್ಕಾರ ಪಂಚಮಸಾಲಿ ಸಮುದಾಯದ ಬೇಡಿಕೆಯನ್ನ ಯಾವುದೇ ಕಾರಣಕ್ಕೂ ಪರಿಗಣಿಸಬಾರದು, ಇಲ್ಲದಿದ್ದಲ್ಲಿ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಳ್ಳಬೇಕಾಗತ್ತೆ ಅಂತ ಮುಖಂಡರು ಎಚ್ಚರಿಸಿದರು.
ಟು ಎಗೆ ಸೇರಿಸಬಾರದು, ಬೇಕೇ ಬೇಕು, ಬೇಕೇ ಬೇಕು. ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಹೋರಾಟಕ್ಕೆ.
ಹಿಂದುಳಿದ ವರ್ಗಗಳ ಹೋರಾಟಕ್ಕೆ, ಹಿಂದುಳಿದ ವರ್ಗಗಳ ಹೋರಾಟಕ್ಕೆ, ಹಿಂದುಳಿದ ವರ್ಗಗಳ ಹೋರಾಟಕ್ಕೆ, ಹಿಂದುಳಿದ ವರ್ಗಗಳ ಮೀಸಲಾತಿ ಉಳಿಯಲಿ ಉಳಿಯಲಿ. ಹಿಂದುಳಿದ ವರ್ಗಗಳ ಮೀಸಲಾತಿ, ಹಿಂದುಳಿದ ವರ್ಗಗಳ ಮೀಸಲಾತಿ, ಹಿಂದುಳಿದ ಜಾತಿಗಳು ರಕ್ಷಣೆಯಾಗಲಿ, ಹಿಂದುಳಿದ ವರ್ಗಗಳ ಜಾತಿಗಳು, ಹಿಂದುಳಿದ ವರ್ಗಗಳ ಜಾತಿಗಳು. ಕಾಂತರಾಜು ವರದಿ, ಕಾಂತರಾಜು ವರದಿ.
ಈ ಸಂದರ್ಭದಲ್ಲಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ಕೆಎಚ್ ನಾಗರಾಜು ಮಾತನಾಡಿ, ಪಂಚಮಸಾಲಿ ಲಿಂಗಾಯತರು ತ್ರೀ ಬಿ ವರ್ಗದಡಿ ಮೀಸಲಾತಿ ಸೌಲಭ್ಯ ಪಡೆಯುತ್ತಿದ್ದಾರೆ. ಹಿಂದುಳಿದ ವರ್ಗಗಳಿಗೆ ನೀಡಿರುವ ಶೇಕಡಾ ಹದಿನೈದರ ಮೀಸಲಾತಿಯ ಲಾಭ ಪಡೆಯಲು ಟು ಎ ಪ್ರವರ್ಗದಡಿ ಮೀಸಲಾತಿ ನೀಡುವಂತೆ ಸಮುದಾಯದವರು ಪ್ರತಿಭಟನೆ ನಡೆಸಿ ಸರ್ಕಾರದ ಮೇಲೆ ಒತ್ತಡ ಹೇರ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಪಂಚಮಸಾಲಿಗಳನ್ನು ಟು ಎ ಪ್ರವರ್ಗಕ್ಕೆ ಸೇರಿಸುವ ತಪ್ಪು ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿದ್ದೇ ಆದಲ್ಲಿ ರಾಜ್ಯವಾರು ಹಿಂದುಳಿದ ಜಾತಿಗಳ ಎಲ್ಲ ವರ್ಗಗಳು ಉಗ್ರ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಸಿದರು.
ಪಂಚಮಶಾಲಿ ಸಮುದಾಯದವರು ಟೂ ಎ ಪ್ರವರ್ಗಕ್ಕೆ ನಮ್ಮನ್ನು ಸೇರಿಸಬೇಕು ಅಂತ ಬೆಳಗಾವಿಯಲ್ಲಿ ಪ್ರತಿಭಟನೆಯನ್ನು ಮಾಡಿ ಅದನ್ನು ಉಗ್ರ ರೂಪಕ್ಕೆ ಕೊಂಡೊಯ್ತಾ ಇರೋದನ್ನು ಖಂಡಿಸಿ ಮತ್ತು ಯಾವುದೇ ಕಾರಣಕ್ಕೂ ಮೇಲ್ಜಾತಿಯ ಯಾವುದೇ ಜಾತಿಯನ್ನು ಟೂ ಪ್ರವರ್ಗ ಟೂ ಎಗೆ ಸೇರಿಸಬಾರದು. ಈಗಾಗಲೇ ನ್ಯಾಯಾಲಯದಲ್ಲಿ ಇದು ಇರೋದ್ರಿಂದ ನ್ಯಾಯಾಲಯ ನಿಂದನೆ ಸಹ ಆಗುವ ಅವಕಾಶ ಇರೋದ್ರಿಂದ ಮತ್ತು ಯಾವುದೇ ಕಾರಣಕ್ಕೂ ಈ ಮಿಸ್ ಈ ಪ್ರವರ್ಗ ಎರಡು ಎಗೆ ಯಾವುದೇ ಜಾತಿಯನ್ನು ಸೇರಿಸಬಾರ್ದು. ಅದರಲ್ಲೂ ಪಂಚಮಶಾಲಿ ಪಂಚಮಶಾಲಿಗಳು ಈಗಾಗಲೇ ಮುಂದುವರೆದ ಜಾತಿ ಅಂತ ಹೇಳಿ ಹಿಂದೆ ನಡೆಸಿದಂಥ ಹಿಂದುಳಿದ ಜಾತಿಗಳ ಆಯೋಗಗಳು ಶಿಫಾರಸು ಮಾಡಿದ್ದಾವೆ. ಆದರೂ ಸಹ ಅವರು ಹಠ ಬಿಡದೆ ಸ್ವಾಮೀಜಿಯವರನ್ನು ಮುಂದಿಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ.
ಡಿ ದೇವರಾಜ ಅರಸು ಹಿಂದುಳಿದ ವೇದಿಕೆ ಅಧ್ಯಕ್ಷ ಎಲ್ ಸಂದೇಶ್ ಮಾತನಾಡಿ, ಹಿಂದುಳಿದ ವರ್ಗಗಳಲ್ಲಿ ಇನ್ನೂರು ಜಾತಿಗಳಿದ್ದು ಹಿಂದುಳಿದ ಪ್ರವರ್ಗ ಟು ಎನಲ್ಲಿ ನೂರ ಎರಡು ಜಾತಿಗಳು ಮೀಸಲಾತಿ ಪಡೆಯುತ್ತಿದ್ದು, ಈಗ ಇರುವ ಜನಗಳಿಗೆ ಮೀಸಲಾತಿ ಸಿಗದೆ ಎಸ್ಸಿ ಎಸ್ಟಿ ಸಮುದಾಯಗಳಿಗೆ ಸೇರಿಸಿ ಅಂತ ಹೋರಾಟ ಮಾಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಪಂಚಮಸಾಲಿಗಳು ಟು ಎ ಪ್ರವರ್ಗಕ್ಕೆ ಸೇರಿಸಿ ಅಂತ ಹೋರಾಟ ಮಾಡ್ತಾ ಇರೋದನ್ನ ಖಂಡಿಸ್ತೇವೆ ಅಂತ ಹೇಳಿದರು.
ಶಾಲಿ ಸಮುದಾಯ ಹಿಂದುಳಿದ ವರ್ಗಕ್ಕೆ ಸೇರಿಸ್ಬೇಕು ಅಂತೇಳಿ ಏನು ಹೋರಾಟ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ನಾವೆಲ್ಲರೂ ಕೂಡ ನಮ್ಮ ಹೋರಾಟವನ್ನ ಮೊದಲಿಂದ ಮಾಡ್ಕೊಂಡು ಬರ್ತಾ ಇದ್ದು, ಈಗ ಅದನ್ನ ಮುಂದುವರಿಸಿದೀವಿ. ನಾವು ಹಿಂದುಳಿದ ವರ್ಗದಲ್ಲಿ ಸರಿಸುಮಾರು ಇನ್ನೂರು ಜಾತಿಗಳಿದಾವೆ. ಈಗ ಇರ್ತಕ್ಕಂಥ ಮೀಸಲಾತಿ ಈ ಇರ್ತಕ್ಕಂಥ ಮೀಸಲಾತಿ ಟೂ ಎನಲ್ಲಿ ನೂರ ಎರಡು ಜಾತಿಗಳಿದಾವೆ. ಇರ್ತಕ್ಕಂಥ ಜನಗಳೇ ಮೀಸಲಾತಿ ಸಿಗದೆ ನಮ್ಮನ್ನ ಎಸ್ ಸಿ ಎಸ್ ಟಿಗೆ ಸೇರಿಸಿ ಅಂತೇಳಿ ಈ ಸಮುದಾಯದ ಜನ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪಂಚಮಶಾಲಿ ಸಮುದಾಯವನ್ನ ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕು ಅಂತಕ್ಕಂಥ ಹೋರಾಟ ಏನಿದೆ, ಅದನ್ನ ನಾವು ಖಂಡಿಸ್ತೇವೆ.
Sathanur Krishna, N Doddaiah, Ramesh, M S Rajanna, Satish, Shivarudra, Puttabasavaiah, Nagaratna, Shakuntala, Ramesh Babu, Puttaswamy ಸೇರಿದಂತೆ ಇತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.